ಯಾರ ಯಪ್ಪ ನನ್ನ ಮಗನ?
ನಾನಾ ಬಾ ಬೇ ಮೇಲ್ಮನಿ ಸಂಗ್ಯಾನ.
ಯಾಕ ಯಪ್ಪ ಸಂಘನ ಬಾಳ ಸುಖ ಬಂದಿ?
ಯಮ್ಮ, ಒಂದ್ ಕೆಲಸ ಇತ್ತಲ್ಲ ಬೇ ನಿನ್ ಕಡೆ.
ಏನ್ ಕೆಲಸ ಯಪ್ಪ?
ಯಮ್ಮ, ನಿನ್ ಮನೆಗೆ ಕುಟ್ಟಾಕ ಬಿಸಾಕ ಯಾರ್ಯಾರು ಬರ್ತಾರ ಬೇ?
ಹಾ. ಅಯ್ಯಪ್ಪ, ನನ್ನ ಮನೆಗೆ ಯಾರ ಗಂಗೋ ಬರ್ತಾಳ, ಗೌರವ ಬರ್ತಾಳ, ನಿಂಗೋ ಬರ್ತಾಳ, ನೀಲೋ ಬರ್ತಾರ ಯಪ್ಪ, ಎಲ್ಲಾರು ಬರ್ತಾರ ನನ್ನ ಮಗನ.
ಹಾ.
ಗಂಗವ್ ಬರತಾಳ.
ಯಮ್ಮ, ಗಂಗಾ ಅಂತಂದ್ಯಲ್ಲ, ಆ ಹೆಣ್ಣಿನ ಬಗ್ಗೆನ ಬಂದಿ ನೋಡ್ಬೇನ.
ಹಾ ಹಾ. ಹಾ ಹಾ. ಅವ್ವ, ಏನ ಯಪ್ಪ ಅಂತಾದ?
ಯಮ್ಮ, ಏನ್ ಬೇಕು ಕೇಳ ಕೊಡ್ತಾನೆ.
ಹಾ? ಹಾ ಹಾ.
ಆ ಗಂಗಾನ ನನಗೆ ವಶ ಮಾಡೇ ಕೊಡ್ಬೇಕ.
ಹಾ. ಅವ್ವ ಯಪ್ಪ, ಏನ್ ಹೇಳಾನ ಹೇಳಿದೇವ್ ನನ್ನ ಮಗನ.
ಹಾ.
ಲಗಳಾರ ಮಣ್ತಾನಂದ್ರ ಹುಲಿ ಅಂತ ಹುಲಿ ಬೈಲಾಗ್ತೈತಿಯಪ್ಪ.
ಹಾ. ಹಾ.
ಅಂತ ಮಣ್ತಾನಕ್ ಹೋಗಿ ನನಗ್ ಕೈ ಹಾಕೈತಿ ಅಂದ ಮೇಲತ್ತ ಯಪ್ಪ, ಈ ರೈತೇನು ಹಗಾರ ಅಗಸಿ ದಾಟೈತಿವ ನನಗ.
ಹಾ. ಯಮ್ಮ, ಏನ್ ಬೇಕಾದಾಗಲೇ ಅದ.
ಹಾ. ಹಾ ಹಾ ಹಾ.
ಬೇಕಾದಂದ್ರ ಬೇಕಾದಾಗಲೇ ನಿನಗೆ ಏನ್ ಬೇಕು ಕೇಳ ಕೊಡ್ತಾನೆ.
ಹಾ ಹಾ. ಹೌದು. ಹಾ.
ಆ ಗಂಗಾನ ನನಗೆ ವಶ ಮಾಡೇ ಕೊಡ್ಬೇಕ.
ಯಪ್ಪ, ಹಿಂಗಂತೀಯಲ್ಲ?
ಹಾ.
ಹಾಗಾದ್ರೆ ಒಂದು 10,000 ರೂಪಾಯಿ ಉಡ್ಯಾಗ ಹಾಕಯಪ್ಪ, ಹೋಗೇ ಬಿಡ್ತಾನೆ ಈಗ ಸದ್ದ.
ಯಮ್ಮ, 10 ಯಾಕ, 20,000 ರೂಪಾಯಿ ಕೊಡ್ತಾನೆ.
ಹಾ. ಹೋ ಹೋ ಹೋ.
ನೀ ಹೆಂಗಾರ ಮಾಡಿ ಆಕಿನ ತಂದು ಕೊಡ್ಬೇಕ.
ಇರ್ಲಪ್ಪ, ನೀನು ಇಷ್ಟು ಎಲ್ಲ ಹೇಳ್ತಿ ಅಂದ್ಮೇಲತ್ತ ನಾನು ಅದ್ರ ಹೋಗ್ತಾನು, ನೀನು ಅವ್ರ ಹಿಂದಕ್ಕೆ ಸರಿ ಅಂತ ನಾಗು.
ಹಾ. ಆತ್ ಯಮ್ಮ, ಲಘು ಮಾಡಿ ಹೋಗಿ ಬಾ.
ಯಪ್ಪ, ಬೇಗ ಬರ್ತೇನೆ ಹೋಗು.
ಯಮ್ಮ, ಲಘು ಮಾಡುವ.
ಆ ತಂಗಿ ಗಂಗಾ ಅದಿಯನ್ನ ಮನೆಯಾಗ, ತಾಯಿ ಗಂಗಾ ಅದಿಯನ್ನ ಮನೆಯಾಗ, ಬಾಗಿಲು ಬಿಟ್ಟ ಬಾರವಾಣಿ ಹೊರಗ. ಆಹಾ ನಾಯ್.
ತಂಗಿ ಗಂಗವ್ ಏನ್ ಮಾಡ್ತಿ ಮನಿಯಾಗ? ತಂಗಿ ಗಂಗವ್
ಗಂಗಾದಿಯನ ಮನಿಯಾಗ ಕೆಲಸತಿ ಬರವನಿ ಹೊರಗ.
ಬಾಗಿಲು ಬಿಟ್ಟ
ತಂಗಿ ಗಂಗಾ ಅದಿಯನ್ನ ಮನಿಯಾಗ, ತಾಯಿ ಗಂಗಾ ಅದಿಯನ್ನ ಮನಿಯಾಗ, ಬಾಗಿಲು ಬಿಟ್ಟ ಬಾರವಾಣಿ ಹೊರಗ. ಆಹಾ ನಾಯ್.
ಆ ತಂಗಿ ಗಂಗಾ ಅದಿಯನ ಮನಿಯಾಗ, ತಂಗಿ ಗಂಗಾ ಅದಿಯನ ಮನಿಯಾಗ, ಕೆಲಸತಿ ಬರವನಿ ಹೊರಗ.
ಗಂಗಾ ಏನ್ ಮಾಡ್ತಿ ಮನಿಯಾಗ? ಏನ್ ಬಾಗಿಲು ಬಿಟ್ಟ ಬಾರವಾಡಿ
ಎಲ್ಲಾರು ಹೋಗ್ಯಾರನ್ನ ಹೊರಗೆ, ಎಲ್ಲಾರು ಹೋಗ್ಯಾರನ್ನ ಹೊರಗೆ, ಬಾರಯವ್ವ ಅಂಜಿಕೆ ನಮಗೇನ. ಆಹಾ ನಾಯೇ.
ಬಾರವ ಕೆಲಸತಿ ಹೊರಗ.
ಹೋಗ್ಯಾರ ಏನ
ಬಾರಯವ್ವ ಅಂಜಿಕೆ ನಮಗೇನ. ಆಹಾ ನಾಯೇ.
ಬಾರವ ಕೆಲಸತಿ ಹೊರಗ.
ಯವ್ವ, ನನ್ನ ಮಗಳ ಗಂಗವ್ವ ಒಳಗಿದ್ರೆ ಹೊರ ಬರೋತಕ್ಕಾಗವ್ವ.
ಆ ಅಮ್ಮ ಹೇಳ್ತೀನಿ ಕೇಳು.
ನನ್ನ ಮಗಳ ಚಂದವಾಗಿ ಹೇಳವ.
ಆ ಬಾರೆಯಮ್ಮ ಬಂದದಿ ಬಾಳ ದಿನಕ, ಬಾರೆ ಮುದುಕಿ ಬಂದೆವ ಬಾಳ ದಿನಕ, ನಿನ್ನ ನೋಡಿ ಸಂತೋಷದ ಮನಕ.
ಹಲೋ.
ಆ ಬಾರಯಮ್ಮ ಬಂದಮ್ಮ ಬಾಳ್ ದಿನಕ, ಬಾರ ಆಯಿ ಬಂದಮ್ಮ ಬಾಳ್ ದಿನಕ, ನಿನ್ನ ನೋಡಿ ಸಂತೋಷದವ ಮನಕ.
ಹೌದು
ಆ ಬಾಗಿಲು ಬಿಟ್ಟ ಬಾರಮ್ಮ ನೀ ಒಳಗ,
ಹೌದು
ಒಳಗ ಬಣ್ಣದ ಮಣಿ ತೋಳರ
ಆ ಎಲಿ ಅಡಿಕೆ ತಗೊಳವ ತಿನ್ನಲಾಗ, ಎಲಿ ಅಡಿಕೆ ತಗೊಳವ ತಿನ್ನಲಾಗ, ನಿನ್ನ ನೋಡಿ ಸಂತೋಷದವ ಮನಕ.
ಆ ಎಲ್ಲಾರು ಹೋಗ್ಯಾರಮ್ಮ ಹೊರಗ, ಎಲ್ಲಾರು ಹೋಗ್ಯಾರಮ್ಮ ಹೊರಗ, ಬಾರೆಯಮ್ಮ ಅಂಜಿಕೆ ನಮಗೆ ನಾಯ್ನ.
ಹೌದು. ಹಾ ಹಾ.
ಆ ಎಲ್ಲಾರು ಹೋಗ್ಯಾರ ಜನ ಹೊರಗ, ಎಲ್ಲಾರು ಹೋಗ್ಯಾರ ಜನ ಹೊರಗ, ಅನ್ಯ ಬಂದಿ ಬರಗ್ಯಾಕ.
ಯಾರಲ್ಲ? ಹೌದು.
ಏನೇ ಪರಮ, ಬಾಳ ದಿವಸಕ್ಕ ಭಾಗ್ಯದ ಲಕ್ಷ್ಮಿ ಬಂದಾಗ ಆತೋಡಮ್ಮ.
ಹಾ, ಯವ ಭಾಗ್ಯ ಲಕ್ಷ್ಮಿ ಅಲ್ಲ ನನ್ನ ಮಗಳ, ಇವತ್ತಿಗೆ ಇದ್ರ ಲಕ್ಷ್ಮಿ ಬಂದಳ ಅಂತ ತಿಳ್ಕೊ ಯವ್ವ.
ಹಾ ಹಾ. ಏ ಏನಿದೆ ಮುಹೂರ್ತ ಮುಂದಾಗಳ ಏನು ಮಾತಾಡತ್ತೀವ?
ಯವ್ವ ಮುಪ್ಪಿನ ಮನುಷ್ಯಾಳ ಅರುವ ಮೂರು ಆತಳ ನನ್ನ ಮಗಳ.
ಹ್ಮ್ ಹ್ಮ್ ಅಮ್ಮ ಇರ್ಲಿ.
ಹಾ ಹಾ.
ಅಮ್ಮ ನೀನಂದ್ರ ಬಾಳ ಬಿಸಿಲಾಗ ಬಂದಿ, ಈಗ ಸದ್ಯ ಒಂದು ಗ್ಲಾಸ್ ಮಜ್ಜಿಗೆದಾಗ ಕುಡಿವ.
ಹೌದು, ಭಾಳ ಚಲೋ ಆಯ್ತವ್ವ.
ಕುಡ್ದೆ ಇನ್ನು ಮುಂದೆ ಅಮ್ಮ ನೀನು ನಮ್ಮ ಮನೆಗೆ ಬರ್ಬೇಕಾದ್ರೆ ನೀನು ಹಂಗ ಬರುವಂತಹ ಮನುಷ್ಯಳಲ್ಲ, ಏನಾದ್ರೂ ಒಂದು ಕಾರಣ ಇದ್ದಾಗ ಬಂದಿರ್ಬೇಕಲ್ಲ.
ಯವ್ವ ಕುಡು ನನ್ನ ಮಗಳ. ಹಾ ಹಾ. ಹೌದವ್ವ. ಯವ್ವ ಕಾರಣಿದ್ದಾಗ ಬರ್ಬೇಕಲ್ಲ.
ಅಂತ ಕೆಲಸ ಏನುವಾ ಹೇಳಮ್ಮ.
ಯವ್ವ ಹೇಳ್ತಾನೆ ಕೇಳುವ. ಆ ಹೋಗಿನೇ ದೇವರಿಗೆ ಗೂಡದ ಎಲ್ಲಮ್ಮನ ಜಾತರಿಗೆ.
ಆಹಾ
ಹೋಗಿಲ್ಲ ದೇವರಿಗೆ ಗೂಟದ ಎಲ್ಲಮ್ಮನ ಜಾತರಿಗೆ.
ಉಧ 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 ಉಧ.
ಹೋಗಿನೇ ದೇವರಿಗೆ ಗುಡ್ಡದ ಎಲ್ಲಮ್ಮನ ಜಾತರಿಗೆ.
ಆ ಹೋಗಿನ ದೇವರಿಗೆ
ಉಧಗಾಯಿ ಉಧ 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 ಉಧ.
ಅದ ಎಲ್ಲಮ್ಮನ ಜಾತರಿಗೆ.
ಆ ಹಿಡಿ ಮಗಳ ಪರಸಾದೆ ಗುಡ್ಡದ ಎಲ್ಲಮ್ಮನ ಬಂಡ.
ಆ ಹಿಡಿ ಮಗಳ ಪರಸಾದ ಗೂಡದ ಎಲ್ಲಮ್ಮನ ಬಂಡಾರ.
ಹಿಡಿ ಮಗಳ ಪರಸಾದೆ ಗುಡ್ಡದ ಎಲ್ಲಮ್ಮನ
ಆ ಹಿಡಿ ಮಗಳ ಪರಸಾದ
ಉಧಗಾಯಿ ಉಧ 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 ಉಧ.
ಎಲ್ಲಮ್ಮನ ಅಂಗಾರ.
ಹೋಗಿನೇ ದೇವರಿಗೆ ಗುಡ್ಡದ ಎಲ್ಲಮ್ಮನ ಜಾತರಿಗೆ.
ಆ ಹೋಗಿನ
ಯವ್ವ ಕೇಳ್ಯವ,
ಹಾ ಹಾ ಅಮ್ಮ ಹೇಳಮ್ಮ.
ದೇವರಿಗೆ ಗೂಡದ ಎಲ್ಲಮ್ಮನ ಜಾತರಿಗೆ.
ಯವ್ವ ಈ ಊರು ಮಂದೆಲ್ಲ ಕುಡ್ಕೊಂಡ ಯವ್ವ ಜಾತ್ರೆಗೆ ಹೊಂಟ್ರಿಯವ.
ಹಾ. ಕೂಡಿಕೊಂಡು ಯಾವ ಜಾತ್ರೆಗೆ ಹೋಗಿರುವ?
ಯವ್ವ ಎಲ್ಲಮ್ಮನ ಜಾತ್ರೆಗೆ.
ಎಲ್ಲಮ್ಮನ ಗುಡ್ಡಕ್ಕೆ ಹೋಗಿರಿ?
ಹಾ, ಆದ್ರೆ ಗುಡ್ಡಕ್ಕೆ ಹೊಂಟ್ರಿವ.
ಹಾ ಹಾ. ಹಾ.
ನಾನು ಮುದುಕನ್ ತಕೊಂಡ್ 300 ರೂಪಾಯಿ ಇಸ್ಕೊಂಡ ಅಟ ಕರ್ದು ಮುರಿದು ಮಾಡಿಕೊಂಡ ಸಂತಿ ಮಾಡ್ಕೊಂಡ ಯವ್ವ ಅದನ್ನಟ್ಟು ಇದನ್ನಟ್ಟು ಮಾಡ್ಕೊಂಡ ನಾನು ಅವ್ರ ಕೂಡ ಹೋಗ್ಬಿಟ್ನೇವ.
ಇಸ್ಕೊಂಡ ಮಾಡಿಕೊಂಡು ಹಾ ಹಾ. ಅವ ನೀನು ಎಲ್ಲಮ್ಮನ ಗುಡ್ಡಕ್ಕೆ ಹೋದಿ?
ಯವ್ವ ಜೋಗುಲ ಮೈಗೆ ಹೋದ್ನಿ, ಅವರು ಹಾಡ್ಲಿಕ್ಕೆ ತುಂಬಿಸಾತಿರವ.
ಹಾ ಹಾ. ಹೌದಮ್ಮ.
ಅಲ್ಲಿಂದ ಯವ್ವ ನಾನು ಹಾಡ್ಲಿ ತುಂಬಿಸಿನಿ, ಮತ್ತು ಗುಡ್ಡಕ್ಕೆ ಹಾರಿವ.
ತುಂಬಿಸಿ ಹಾ ಹಾ.
ಗುಡ್ಡಕ್ಕೆ ಹೋಗಿ ಅಲ್ಲಿ ಅಡುಗೆ ಹಬ್ಬಲಿ ಮಾಡಿ ಅಲ್ಲಿಯೂ ಹಾಡ್ಲಿ ತುಂಬಿಸಿರಿವ, ನಾನು ಹಾಡ್ಲಿ ತುಂಬಿಸಿನವ.
ಮಾಡಿಕೊಂಡ ಹೌದಮ್ಮ.
ಹಾಡ್ಲಿ ತುಂಬಿದ ತಕ್ಷಣ ಒಂದು ಸ್ವಲ್ಪ ಊಟ ಮಾಡಿ ಗಂಟು ಕಟ್ಟಿ ಇಟ್ಟ ಇವ ಎಲ್ಲಾರು ಜಾತ್ರೆಗೆ ಹೋರ ನನ್ನ ಮಗಳ.
ಹಾ ಹಾ. ಹ್ಮ್. ಹಾ ಹಾ. ಅಮ್ಮ ಎಲ್ಲಾರು ಜಾತ್ರೆಗೆ ಹೋರ?
ನಾನು ಏನು ಮಾಡಬೇಕು ಅಂತ ಕೂತೀನಿವ.
ಹಾ ಹಾ.
ಅವರೆಲ್ಲರೂ ಹೋದ ತಕ್ಷಣ ನಾನು ಹಿಂದಿಂದ ಹೋದ್ನೇವ.
ಹಾ. ನೀನು ಹೋದಿ?
ಹೋಗಿ ಅಲ್ಲಿ ನಿಂತಿನೇವ ಕೂಟಿಗೆ.
ಹಾ.
ಯವ್ವ ಏನು ಮಾಡಿ, ನನ್ನ ಕಡೆ ಅಂತೂ 10 ಪೈಸೆ ಇಲ್ಲ, ನಾ ಏನು ಮಾಡಲಿ ಅಂತ ನಿಂತಿನೇವ.
ಹ್ಮ್ ಹ್ಮ್. ನಿಂತಿದ್ದಿ?
ಆ ಕಡೆಯಿಂದ ಬಂದು ನೋಡ್ಯವ ಸಾವ್ಕಾರ ಸಂಗಾನ.
ಯಾರವ? ಹಾ ಹಾ.
ಯಾಕ ಇಲ್ಲಿ ನಿಂತಿ ಅಂದ ನನಗ.
ಹಾ ಹಾ.
ಯಾಕಿಲ್ಲಳೆಯಪ್ಪ ಆಯ್ನೆ ಯಾಯಿ ಯಾಕೋ ನಿನ್ನ ಮುಖ ಸಪ್ಪಗಾೈತಿ ಮತ್ತು ನೀ ಯಾಕೆ ನಿಂತಿದ್ದಿ ಹೇಳಂದ.
ಅಂದಿ? ಹ್ಮ್. ಹಾ.
ಯಾಕಿಲ್ಲ ನನ್ನ ಮಗನ ಐನಿ ಅಂದಗಳಿಗೆ ಏನಂದ, ಏ ಆಯಿ ನೀ ಉಡಿ ಒಡ್ಡ ಅಂದ ನನಗ.
ಹಾ ಹಾ. ಹ್ಮ್. ಹಾ. ಉಡೆ ಒಡ್ಡಂದ?
ಹಾ ಯವ್ವ ಈ ಕಿಶ ಕೈ ಹಾಕಿದ ಬರೀ 500 ನೋಟ ಹಾಕಿದೆವು.
ಹಾ ಹಾ. ಉಡೆ. ಹಾ. ನೋಟ ತಗದ.
ಈ ಕಿಶ ಕೈ ಹಾಕಿದೆವ ಬರೀ 200-200 ನೋಟ ಹಾಕಿದ.
ಹಾ ಹಾ.
ಯವ್ವ ತುಂಬಿ ತುಡಿ ಇನ್ನು ಮುಂದೆ ಕೇಳೇವ ಜಾತ್ರೆ ಸಡಗರ.
ಹೋ ಹೋ. ಯಾರ್ದ ದುಡ್ಡು? ಎಲ್ಲಮ್ಮನ ಜಾತ್ರೆ.
ಯವ್ವ ಬೆಂಡ ತಗೊನೆ, ಬೆತಾಸ್ ತಗೊನೆ, ಉಂಡಿ ತಗೊನೆ, ನಡಿಕೆ ತಗೊನೆ, ಯವ್ವ ಚುನುಮರಿ ತಗೊನೆ, ಖಾರದಾನ್ ತಗೊಂಡು ಏನು ಬೇಕಾದ್ನೆಲ್ಲ ತಗೊನೆವ.
ಹ್ಮ್. ಹ್ಮ್. ಹಾ.
ಸಂತಿ ಸಂತಿ ತಗೊನೆವ, ಗಂಟು ಕಟ್ಕೊಂಡ ಯವ್ವ ಬರ್ಗೂಡ್ದ ಊರು ಪರಿಸರ ಬಂದ್ಬಿಡ್ತೇವ.
ಹಾ ಹಾ. ತಗೊಂಡ ಕಟ್ಟಿಕೊಂಡ ಹಾ.
ಯವ್ವ.
ಹಾ ಹಾ.
ಮನೆಗೆ ಬಂದು ನನ್ನ ಮಗಳ.
ಮನೆಗೆ ಬಂದ್ರಿ.
ಮನೆಗೆ ಬಂದು.
ಮನೆಗೆ ಬಂದ.
ಯವ್ವ ಅಟ್ ಪರಸರ ಮುಚ್ಕೊಟ್ಟ.
ಹಚ್ಕೊಟ್ಟ.
ಮುದುಕ ನಾನ ಕೂಡಿಕೊಂಡ. ಒಂದ್ ತಾಬಾನ್ಯಾಗ ಚುನ್ಮರಿ ಹಾಕೊಂಡ.
ಕೂಡಿಕೊಂಡ. ಹಾ ಹಾ.
ಯವ್ವ ಇಬ್ರು
ಇಬ್ರು ಕೂಡಿ ಪಳಾರ್ ತಿನ್ನತ್ತೀರಿ.
ತಿನ್ನತ್ತಿದ್ದೇವ.
ಅವಾಗ ಏನಾತವ?
ತಿಂದ್ರ ನನ್ನ ಮಗಳ ಏನು ಗಂಟ್ಲಾಗ ಹೋದುಲ.
ಹಾ ಹಾ.
ಯವ್ವ ತಳಗು ಇಳಿಲಿಲ್ಲ.
ಹಾ.
ಯವ್ವ ಮ್ಯಾಲು ಇಳಿಲಿಲ್ಲ.
ಮ್ಯಾಲ ಹೋಗ್ಲಿಲ್ಲ.
ಯವ್ವ ನಟ್ ನಡ್ಬಾರ್ಕ ಕೂತು ಬಿಟ್ಟು ನನ್ನ ಮಗಳ.
ಪಳಾರ ಗಂಟ್ಲಾಗ ನಡುವ ಸಿಕ್ಕೊಂದ ಬಿಟ್ಟು.
ಸಿಕ್ಕೊಂದ ಬಿಟ್ಟು ಯವ್ವ.
ಅದಕ್ಕಮ್ಮ ನೀ ಏನ್ ಮಾಡ್ಬೇಕು ಗೊತ್ತಾ?
ಇದ್ದಾರ ನೆನೆಸಿನಿ, ಇಲ್ಲದಾರ ನೆನೆಸಿ, ಹೋದಾರ ನೆನೆಸಿ, ಬಂದಾರ ನೆನೆಸಿನಿ.
ಹಾ ಹಾ.
ಯವ್ವ ಅವೇನು ಪಳಾರ ಇಳಿಲಿಲ್ಲ ನನ್ನ ಮಗಳ.
ಒಟ್ಟ ಪಳಾರ್ ತಳಗಿಳಿಲಿಲ್ಲ.
ನನ್ನ ಮಗಳ ಗಂಗಾ ಅನ್ನೋದಕ್ಕ ಯವ್ವ ಸಣ್ಣ ಹಿಡ್ದು ನನ್ನ ಮಗಳ.
ಅನ್ನೋದಕ್ಕ. ಹಾ ಹಾ.
ಯವ್ವ ಇಷ್ಟು ಕಷ್ಟಪಟ್ಟು ನಾನು ಪಳಾರ್ ತಂದೇನೆಯವ್ವ.
ಪಟ್ಟ. ಹಾ ಹಾ.
ಒಲೆ ಅನ್ಬೇಡ ಹಿಡಿ.
ಏನೇ ಪರಮ, ನಾನು ಆಮೇಲೆ ತೋತ್ನ ಅಲ್ಲಿಟ್ಟು ಹೋಗಣಿ.
ಏನಂದಿ?
ನಾ ಹಿಂದೆಗಡೆ ತೋತ್ನ ಅಲ್ಲಿಟ್ಟು ಹೋಗುವ ಅಂದೆ.
ಆ ಎಲ್ಲಮ್ಮ ದೇವಿ ದೃಷ್ಟ ಕೇಳಿದೆ ಇಲ್ಲ?
ಏನಮ್ಮ?
ಯವ್ವ ಆಕಿದ ಗಂಡಸರು ಹೆಂಗಸರು ಮಾಡ್ತಾಳ, ಹೆಂಗಸರು ಗಂಡಸರು ಮಾಡ್ತಾಳ.
ಹ್ಮ್. ಹಾ ಹಾ. ಮಾಡಿದಾಳ.
ಆಕಿ ಪರ್ಸದ ಮೇಲೆ ನೀನು ಸೊಕ್ತಾನ ಮಾಡಿದ್ರ ಏನಾರ ಕಾಡಾಟ ಹಟ್ಟಾಳು ಮೊದಲೇವ ಇವನ್ ತಿನ್ನು.
ಹಾ ಹಾ. ಏನೇ ಪರಮ, ಅಂದ್ರ ಅಮ್ಮ ನಾನು ಈಗ ಪಳಾರ್ ತಗೋಬೇಕ?
ಹಾ. ಹೌದೇವ, ತಗೋಬೇಕ.
ಅಮ್ಮ ನಿನ್ನ ಮ್ಯಾಲ ಹಂಗ ಸಂಶಯ ಬರಾದತಿ.
ಸಂಶಯ?
ಹ್ಮ್.
ಯವ್ವ ನನ್ನ ಮಗಳ, ಯಾವಾಗೂ ಸಂಶಯ ಮಾಡಬಾರ್ದು.
ಹಾ ಹಾ. ಮಾಡಬಾರ್ದು.
ಸಂಶಯ ಮಾಡಿದ್ರೆ ಯವ್ವ ಸಂಸಾರ ಹಾಳಾಗ್ತೈತಿ.
ಹಾಳಾಕತಿ.
ಅದನ್ನೆಲ್ಲ ಏನ್ ತಪ್ಪು ತಿಳ್ಕೊಬೇಡ.
ಹಾ.
ನನ್ನ ಮಗಳ ತಿಂದು ಬಿಡು.
ತಿನ್ಬೇಕು.
ಹಾ ಹಾ.
ತಾವಂಗಾರ ಪರಮ ತಿನ್ಬೇಕಲ್ಲ?
ಯವ್ವ ತಿನ್ನಬೇಕಲ್ಲ.
ಅಮ್ಮ ತಿನ್ನೋಡಮ್ಮ.
ಆ ಸಿಕ್ಕಿ ನಾನು ಸೌತಿ ಮಗಳ.
ಏ ಎಲ್ಲ ಚಲ ಬಿಟ್ಟಿನ್ಯ.
ರಸ ನುಂಗಿದೆ, ಚಟ್ಟ ಅಟ್ಟ ಉಳಿದೇವ.
ಹಾ ಹಾ. ಪರಮ ಯಾರು ಇವು ಪಳಾರ?
ನನ್ನ ಮಗಳ ಹೇಳ್ತಾರೆ ಕೇಳ.
ಚಂದವಾಗಿ ಹೇಳು.
ಆ ಆ ಒಲ್ಲೆ ಅನಬ್ಯಾಡ ಮಗಲ ಒಗತಾನಿವಳ ಮೇಲ್ಮಾನಿ ಸಂಗ್ಯಾಂದ.
ಹಾ ಹಾ.
ಒಲ್ಲೆ ಅನ್ಬ್ಯಾಡ ಮಗಲ ಒಗತಾನಿವಳ ಮೇಲ್ಮಾನಿ ಸಂಗ್ಯಾಂದ.
ಏ ಬಲ್ಲೆ ನನ್ನ ಬ್ಯಾಡ ಮಗಳ, ಏನನೆ ಬಳ ಮೇಲ್ಮನಿ ಸಂಗ್ಯಾನ.
ಸೀರೆ ತಂದ ನಿವಲ್ಲ ಉಟ್ಕೊಂಡ ಮೆರಿಯ ಮೇಲ್ಮನಿ ಸಂಗ್ಯಾಂದ.
ಆ ಸೀರೆ ತಂದಾನ ಮಗಳೇ ಉಟ್ಕೊಂಡ ಮೇರಿ
ಯವ್ವ ಕೇಳ.
ಹೇಳಮ್ಮ.
ಮೇಲಿ ತಂಗ್ಯಾದೊಳ.
ಸೀರೆ ತಂದ ನಿವಳೆ ಉಟ್ಕೊಂಡ ಮೆರಿಯ ಮೇಲ್ಮನಿ ಸಂಗ್ಯಾಂದ.
ಆ ಸೀರೆ ತಂದಾನ ಮಗಳೇ
ಸರ್ಪಂಡೆ ಗಿಳದಾಳೆ ಸರ್ಪಾನಿ ಗುಳದಾಳೆ, ಸರಗಿ ಬಂಗಾರ ಬಳ್ಳಿ ಸರಪಾನಿ ಗುಳದಾಳೆ.
ಸರಪಾನಿ ಸರಪಾನಿ ಕೊಳದಾಳೆ.
ಒಲ್ಲಿ ನಡಬ್ಯಾಡ ಅಂತ ನಾನಿನಗ ಹೇಳತೇನ, ಒಲ್ಲಿ ಬ್ಯಾಡ ಮಗಳೇ, ಹೋಗ್ತಾನೆವಳ ಮೇಲ್ಮನೆ ಸಂಗ್ಯಾ ಅಂದ.
ಏ ಒಲ್ಲೆ ನನ್ನ ಬ್ಯಾಡ ಮಗಳ, ಏನನವಳ ಮೇಲ್ಮನಿ ಸಂಗ್ಯಾನ.
ಯವ್ವ, ಸೀರೆ ತಗೋ, ಕುಬ್ಸ ತಗೋ, ಬೆಳ್ಳಿ ತಗೋ, ಬಂಗಾರ ತಗೋ, ಇವ ಏನ್ ಬೇಕಾದ ಬ್ಯಾಡದ ತಗೊಂಡ ಅವನ ರಂಗಮಂಚಕ ಬಂದ, ಎಲೆ ಅಡ್ಕಿ ತಿಂದ, ಒಂದು ತಾಸಾಳ ವಿಶ್ರಾಂತಿ ತಗೊಂಡ, ಒಂದು ನಾಲ್ಕಾರು ಮಾತು ಮಾತಾಡಿ ಇವ ಹೋಗಂತ ಹೇಳಿದ ನೋಡಿ.
ಹಾ. ಹ್ಮ್ ಹ್ಮ್ ಹಾ ಹಾ. ಬೆಳ್ಳಿ, ಬಂಗಾರ, ತಗೊಂಡ ಹಾ ಹಾ. ಹಾ ಹಾ. ತಕೊಂಡ ಮಾತಾಡಿ ಏನೇ ಪರಮ, ಅಂದ್ರ ನೀನು ಸಂಜ್ಞಾನ ಚಾಕರಿ ಮಾಡಕ ಬಂದೆ ಅಂದಂಗಾತ.
ಹಾ. ಯವ ಚಾಕ್ರಿ ಅಂದ್ರೆ ಏನಿದೇನ್ ಬಿಡಿಯವ.
ದುಡ್ಡು ಕೊಟ್ರೆ ಏನೆಲ್ಲ ಮಾಡ್ತಿ ಬಿಡ್ನಿ.
ಏ ವಾ, ಅಂತ ಕೇಳ ನನ್ನ ಮಗಳ ನಾನ.
ಏನಮ್ಮ?
ಹಾ ಹಾ.
ನೋಡು, ನಿನ್ನ ಮಾತು ನಾನು ಕೇಳಿದ್ರೆ ಅಮ್ಮ ನನ್ನ ಒಗತನ ಹರಿತೈತೆ ಅಮ್ಮ.
ಹಾ. ಹಾ.
ನಿನ್ನ ಮಾತು ನಾನು ಕೇಳುವುದಿಲ್ಲ.
ಯಾಕೆ ಕೇಳೋದಿಲ್ಲ?
ಈಗ ಹೆಂಗ್ ಹೋಗ್ ಬಂದಿಲ್ಲ ಹಂಗ ಹೋಗ್ತೀವೋ ಒಬ್ರಲ್ಲೇ ಒಬ್ರು ಕಳ್ಕೊಂಡ್ ಹೋಗ್ತೀವೋ?
ಯವ್ವ, ನನ್ನ ಮಾತು ಕೇಳ್ದಿ ನೀನು ಬಾಳೆ ನೆಟ್ಟಗ.
ಹಾ ಹಾ.
ಜನಕರ್ತ ನನ್ನ ಮಾತು ಕೇಳಿಲ್ಲ ಅಂದ್ರ ಈರೇ ಇರ್ಪಕ್ಷ ಶಿವಸೋದರ ಕರಿ ಕಳಿಸಿ ಇಲ್ದೊಂದಿಟ್ಟದೊಂದು ಹೇಳಿ ನಿನ್ನ ಒಗ್ಗತನಕ ನೀರು ಹಣಿಸಿ ನಾನಾದ್ರೂ ಹೋಗ್ತೀನಿ ನೋಡಿವ.
ಅಂದ್ರ ಕೈ ಕಳಿಸಿ ಹಾ ಹಾ. ಹಾ ಹಾ. ಮೊದಲ ಬೆಂಕಿ ಹಚ್ಚು ಪರ ಮಣಿ, ನೀ ಮಾಡೋ ಕೆಲಸ ಅದಲ್ಲ ಮತ್ತ.
ಹಾ ಹಾ. ಯವ್ವ ಹಂಗೇನಿಲ್ಲ.
ಹ್ಮ್.
ಯವ್ವ ನಿನ್ನ ಗಂಡ ಅನ್ಕೋ ಹೋಗಿದಾನ.
ಏನೇ ಪರಮ, ನಿನ್ನ ಮಾತು ನಾನು ಕೇಳ್ಬೇಕಂತೀಯಲ್ಲ?
ಹಾ ಹಾ. ಹೌದೇವ.
ಅಮ್ಮ ಹೇಳ್ತೀನಿ ಕೇಳು.
ಹಲೋ.
ಇವ ಚಂದವಾಗಿ ಹೇಳು.
ಹಾ ಯಮ್ಮ, ನಿನ್ನ ಮಾತ ಕೇಳಿದರೆ ಒಗ್ತಾನ ಹರಿತೈತೇನ.
ಯಮ್ಮ ನಿನ್ನ ಮಾತ ಕೇಳಿದರ ಒಗತನ ಹರಿತೈತಿ.
ಯಮ್ಮ, ನಿನ್ನ ಮಾತ ಕೇಳಿದರೆ ಒಗ್ತಾನ ಹರಿತೈತೇನ.
ಯಮ್ಮ ನಿನ್ನ ಮಾತ ಕೇಳಿದರ ಒಗತನ ಹರಿತೈತಿ.
ನಾ ಏನ ಗತಿ ಅಮ್ಮ, ಏನ ಗತಿ ಮಾಡಲೆವ್ವ, ಅಂಜಿಕಿ ಬರತೈತೇನ.
ಹೌದು.
ಯಮ್ಮ ಏನ್ ಗತಿ, ಯಮ್ಮ ಏನ್ ಗತಿ ಮಾಲವ ನಾಚಿಕೆ ಬರತೈತೆ.
ನಾ ಏನ ಗತಿ ಅಮ್ಮ, ಏನ ಗತಿ ಮಾಡಲೆವ್ವ, ಭಯವು ಆಗತೈತೇನ.
ಯಮ್ಮ ಏನ್ ಗತಿ, ಯಮ್ಮ ಏನ್ ಗತಿ ಮಾಡಲವ್ವ ನಾಚಿಕೆ ಬರತೈತಿ.
ನನ್ನ ಇರಪಾಕ್ಷಿ ಬಸವಂತ ಕಡದ ಚೆಲ್ಲರು ನನ್ನ.
ಈ ಸುದ್ದಿ ಕೇಳಿ ನನ್ನ ಗಂಡ ಮಾಡ್ಯಾನ ಪದೀತಿ.
ನನ್ನ ಇರಪಾಕ್ಷಿ ಬಸವಂತ ಕಡ್ದ ಹಾಕ್ಯರು ನನ್ನ.
ಈ ಸುದ್ದಿ ಕೇಳಿ ನನ್ನ ಗಂಡ ಮಾಡ್ಯಾನ ಪದೀತಿ.
ನಾ ಏನ ಗತಿ ಅಮ್ಮ, ಏನ ಗತಿ ಮಾಡಲೆವ್ವ, ಅಂಜಿಕಿ ಬರತೈತೇನ.
ಅಮ್ಮ ಏನ್ ಗತಿ, ಯಮ್ಮ ಏನ್ ಗತಿ ಮಾಲವ
ನಾ ಏನ ಗತಿ ಮಾಡಲಿವ ಅಂಜಿಕೆ ಬರತೈತೆ ನಾ.
ಏನೇ ಪರಮ, ನಿನ್ನ ಮಾತು ನಾನು ಕೇಳುವುದಿಲ್ಲ.
ಹಾ.
ಅಮ್ಮ, ಸುಮ್ಮನೆ ಹೋಗ್ತಾ ಏನ್ ಮಾಡ್ತೀಯ ನೀನ? ಹಾ.
ಯವ್ವ, ಏನಂದ್ಯವ?
ಈಗ ಹೆಂಗ ಬಂದಿಲ್ಲ ಹಂಗ ಹೋಗ್ತೇವೋ ಏನ್ ಒಬ್ರು ಕಳ್ಕೊಂಡು ಹೋಗ್ತೀವೇನು?
ನೀ ನನ್ನ ಮಾತು ಕೇಳ್ತೇವೋ ಅಥವಾ ಹಿರಿಯರ ಪಕ್ಷ ಹೊಸದು ಕರಿ ಎಂದು?
ಆ ಕರೇಕಿ.
ಹೌದು.
ಕರಿಯ ನೋಡೋಣ.
ಏ ಯಪ್ಪ ತಮ್ಮ, ಯಾಕೆ ಬೇಡ?
ಬೇಡ ಬೇಡ, ಕರಿಬೇಡ.
ನಾ ಕರೆಯಕ್ಕೆ ಹಂಗ ನನ್ನ ಮಾತು ಕೇಳ್ತಿ?
ನಾ ಕೇಳುದಿಲ್ಲ.
ಕೇಳುದಿಲ್ಲ?
ಇಲ್ಲ.
ಏ ಬರೇ ಯಪ್ಪ ತಮ್ಮ ಕೊಟ್ಟ.
ಏನೇ ಪರಮ, ಅಂದ್ರೆ ನಿನ್ನ ಮಾತು ನಾನು ಕೇಳಬೇಕು.
ಹಾ. ಕೇಳಬೇಕವ್ವ, ಕೇಳಬೇಕು, ವಚನ ಕೊಡ್ಬೇಕು. ಯವ್ವ, ನನಗೆ ಮೂರು ಸಂಜೆ ನೀ ಏನೋ ವಚನ ಕೊಟ್ಟಿದ್ದಿ?
ಯಮ್ಮ, ಏನೈತ?
ನನಗೊಂದು ಎಳೆ ಹೊತ್ತ ಬಂದ್ರ ನನ್ನ ಮಾತು ಕೇಳ್ತು ನನ್ನ ಹಂಗ ಯವ್ವ ಕೈ ಮೇಲೆ ಕೈ ವಚನ ಕೊಟ್ಟಿರ್ಕಿಲ್ಲ?
ಹಾ ಹಾ ಅನ್ನುವಂಗ ಅಮ್ಮ, ನಾನು ವಚನ ಕೊಟ್ಟಿದ್ನಿ.
ಹಾ.
ಈ ಮಾತು ಬಿಟ್ಟು ಬೇರೆ ಮಾತು ಕೇಳ್ತನಲ್ಲ.
ಬ್ಯಾರೆ ಇಲ್ಲವ್ವ, ಇದು ಒಂದ ನನ್ನ ಕುತ್ತಿಗೆ ಬಂದೈತೆ ನನ್ನ ಮಗಳ.
ಹಾ ಹಾ ಇದೇ ಮಾತು ಕೇಳ್ಬೇಕ.
ಇದನ್ನ ಕೇಳಬೇಕು. ಹೌದು.
ಏನೇ ಪರಮ, ನನಗೂ ಒಂದು ಎಳೆ ಹೊತ್ತ ಬಂದಾಗಮ್ಮ ನೀನು ನನ್ನ ಪಾರ ಮಾಡಿದಿ.
ಹಾ ಹಾ. ಹೌದು.
ಈಗ ನಿನಗೊಂದು ಪ್ರಸಂಗ ಬಂದೈತಿ, ನಿನ್ನ ಮಾತು ನಾನು ಕೇಳಬೇಕು.
ಕೇಳಬೇಕಿವ.
ಕೇಳ್ಬೇಕಲ್ಲ?
ಹೌದು.
ಅಮ್ಮ, ಹಾಗಾದ್ರೆ ಹೇಳ್ತಾನೆ ಕೇಳು.
ಹಾ.
ಆ ಕೊಟ್ಟ ವಚನ ತಪ್ಪವಳಲ್ಲ ನಾನ ಅಮ್ಮ ನಾನ, ಮೂರು ಸಂಜಿಲೆ ಮೂರು ಸಂಜಿಲೆ ಕರ್ಕೊಂಡ ಬಾರ ನೀನ.
ಕೊಟ್ಟ ವಚನ ತಪ್ಪವಳಲ್ಲ ನಾನ ಯಮ್ಮ ನಾನ, ಮೂರು ಸಂಜಿಲೆ ಮೂರು ಸಂಜಿಲೆ ಕರ್ಕೊಂಡ ಬಾರ ನೀನ.
ಕೊಟ್ಟ ವಚನ ತಪ್ಪವಳಲ್ಲ
ಧೋಳ್ ತಟಿಯ ಜಂಕನ ಹಾಸತೇನ ಹಾಸತೇನ, ಮಲ್ಲಿ ಹೂವ ಸಂಪಿಗೆ ಹೂವ ತರಸಿ ಇಡತೇನ.
ಕೊಟ್ಟ ವಚನ ತಪ್ಪವಳಲ್ಲ ನಾನ ಯಮ್ಮ ನಾನ, ಮೂರು ಸಂಜಿಲೆ ಮೂರು ಸಂಜಿಲೆ ಕರ್ಕೊಂಡ ಬಾರ ನೀನ.
ಲೋಪ ತಡಿಯ ಜಂಪನ ಹಾಸತೆ.
ನಾಲ್ಕು ಮೂಲೆಗೆ ಸಮಯ ಹಚ್ಚತೇನ ಹಚ್ಚತೇನ, ಊಚು ಗುಲಾಲ ಊಚು ಗುಲಾಲ ತರಸಿ ಇಡತೇನ. ಏನೇ ಪರಮ, ಕಟ್ಟಿಕಲ್ಲ ಕದಿರ್ಬೇಕು, ಮರಕ್ ಮರ ಹೊಂದಿರ್ಬೇಕು, ಹಾಳ ತೋಟದಲ್ಲಿ ಹೂ ಅದಿರ್ಬೇಕು.
ಹೌದೇವ. ಹಾ ಹಾ.
ಅಮ್ಮ, ಹಿಂಗಂದ್ರೆ ಏನು ಗೊತ್ತಾಯ್ತು?
ಯವ್ವ, ಏನು ಗುರ್ತಾಗ್ಲಿಲ್ಲ, ಕಲ್ಲಾಗ ಬಂಡಿ ಓಡಿಸಿದಾಗ ಆತನ ಮಗಳ.
ಗೊತ್ತಾಗ್ಲಿಲ್ಲ.
ಆಗ್ಲಿಲ್ಲವ.
ಅಮ್ಮ, ಕಟ್ಟಿಕಲ್ಲ ಕದಿರ್ಬೇಕಂದ್ರ ಕಟ್ಟಿ ಮೇಲೆ ಕೂತಂತ ಮಂದಿ ಎದ್ದು ಒಳಗೆ ಹೋಗಿರ್ಬೇಕು.
ಹಾ. ಹಾ. ಹೌದು.
ಮರಕ್ ಮರ ಹೊಂದಿರ್ಬೇಕಂದ್ರ ಆಜು ಬಾಜು ಬಾಗಲ ಹಾಕಿರ್ಬೇಕು.
ಹಾ. ಹಾಕಿರ್ಬೇಕು.
ಇದು ಅಲ್ಲದೆ ಹಾಳ ತೋಟದಲ್ಲಿ ಹೂ ಅದಿರ್ಬೇಕಂದ್ರ ಮುಗುಲ್ ಮೇಲೆ ಚುಕ್ಕಿ ಬಿದ್ದಿರ್ಬೇಕು, ಸರ್ವತ್ತಾಗಿರ್ಬೇಕು.
ಹಾ. ಅಂದ್ರ ಬಿದ್ದಿರ್ಬೇಕವ. ಹಾ ಹಾ.
ಬರುವಂಗಾತಂದ್ರ ಸಂಗ್ಯಾಗ ಒಬ್ಬಗ ಧೈರ್ಯಲೆ ಬಾ ಅಂತ ಹೇಳ.
ಹಾ. ಹೌದೇವ.
ಅಕಸ್ಮಾತ್ ಧೈರ್ಯ ಆಗ್ಲಿಲ್ಲ, ತನ್ನ ಜೀವದ ಗೆಳೆಯ ಬಾಳಪ್ಪ ನನ್ನ ಕರ್ಕೊಂಡು ಬಾ ಅಂತ ಹೇಳ.
ಹಾ ಹಾ. ಯವ್ವ, ಹೇಳಬೇಕಲ್ಲ.
ಹಿಂಗ ಹೇಳ್ಬೇಕು.
ಏನು ಗಟ್ರ ಬಿಟ್ರ ಗಟ್ರ ಬಿಟ್ರ ಬಿಟ್ರ ಏನು ಗೊತ್ತಾಗ್ಲಿಲ್ಲ. ಯವ್ವ, ಇರ್ಲಿ, ನಾನಾದ್ರೂ ಹೋಗ್ತನೋ. ಯವ್ವ, ನೀನಾದ್ರು ಹಿಂದಕ್ಕೆ ಸರಿ ಅಂತ ನಾಗ.
ಹೋಗಿ ಬಾ.
ಏ ಯಪ್ಪ ಮಗನ ಸಂಗಣ್ಣ,
ಯಮ್ಮ, ಹೋದ ಕೆಲಸ ಏನ್ ಮಾಡ್ಕೊಂಡ್ ಬಂದಿ ಬೇ?
ಯಪ್ಪ, ನಿಮ್ಮ ರೋಟ್ ಹೋಗಿ ತಿಪ್ಪಿ ಆಗ್ಬಿತ್ತ ನನ್ನ ಮಗನ.
ಹಾ. ತಿಪ್ಪ್ಯಾಗ ಬಿತ್ತು, ತುಪ್ಪದಾಗ ಬಿತ್ತು ಬೇ?
ಓ ಹೋ ಯಪ್ಪ, ಎದು ಆತ ಯಪ್ಪ.
ಹಾ. ಹಾ.
ಅದಕ್ಕ ತುಪ್ಪದಾಗ ಅನ್ನೋದಕ್ಕೆ ಹೋಗಿ ತಿಪ್ಪ್ಯಾಗ ನನ್ನ ಮಗನ.
ನೀ ಹಂಗಂತ ಗೊತ್ತೈತ್ ಬೇ.
ಇರ್ಲಿ ಯಪ್ಪ, ಆ ಹುಡುಗಿ ಭಾಳ ಬೆರಕೈತಿ.
ಹಾ.
ನಾನು ರಗಡ್ ಪ್ರಯತ್ನ ಪಟ್ನೆ ಕರೆ, ಅದೇ ನನ್ನ ಮಾತು ಕೇಳಿಲ್ಲಪ್ಪ.
ಹಾ. ಹಾ.
ಭಾಳ ಹೊಟ್ಟೈತಿ. ಏನ್ ನನ್ನ ಭೇದ ಅಂದ ಏನೆಲ್ಲ ಇದನ್ನ ಮಾಡಿಯಪ್ಪ, ನಾನು ಹಚ್ಕೊಟ್ಲು ಕೆಲಸ ಆಗ್ಲಿಲ್ಲ ನನ್ನ ಮಗನ.
ಹಾ. ಹಾ. ಯಮ್ಮ, ನೀ ಹಂಗ ನೀ ಯಮ್ಮ, ನೀ ಅದನ್ನೆಲ್ಲ ಮಾಡೋ ನಂಗೆ ಗೊತ್ತೈತೆ.
ಹಾ ಹಾ ಹಾ
ನೀ ನನ್ನ ಮುಂದೆ ಎಲ್ಲ ಸುಳ್ಳು ಹೇಳ್ತಿದ್ ಗೊತ್ತೈತೆ.
ಹಾ ಹಾ
ನೀ ಹೋದ ಕೆಲಸ ಎಲ್ಲ ಮಾಡ್ಕೊಂಡ್ ಬರ್ತೀನಿ ಅಂತ ನಂಗೆ ಗ್ಯಾರಂಟಿ ಐತೆ ಅಂತ ಹೇಳ ನಿನಗೆ ಹೇಳೇನ್ಯ.
ಹಾ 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 ಯಪ್ಪ, ಹಾ
ಯಮ್ಮ, ಹೋದ ಕೆಲಸ ಏನಾಯ್ತು ಅದನ್ನ ಹೇಳ ಮೊದಲ.
ಹೌದೇನಪ್ಪ?
ಹಾ.
ನನ್ನ ಮಗನ ಕಟ್ಟಕ್ಕೆಲ್ಲ ಕದಿರ್ಬೇಕು, ಮರಕ್ಕೆ ಮರ ಹೊಂದಿರಬೇಕು, ಹಾಳ ತೊಡೆದ ಹೂವು ಅರಳಿಬೇಕು.
ಹಾ. ಹಾ. ಹಾ.
ಹೋಗುವಂಗಾತು ಧೈರ್ಯ ನೀ ಒಬ್ಬ ಹೋಗ.
ಹಾ.
ನಿನಗೆ ಧೈರ್ಯ ಆಗ್ಲಿಲ್ಲ ಅಂದ್ರ ನಿನ್ನ ಜೊತೆ ನಿನ್ನ ಬಾಳನ್ನ ಕರ್ಕೊಂಡ ಬಾ ಅಂತ ಹೇಳ ನೋಡಿಯಪ್ಪ.
ಹಾ. ಹಾ. ಯಮ್ಮ, ಕಳ್ಳಾನ್ ಕೊಪ್ರಿ ಕೊಡ್ರ ಕೊಡ್ರ ಅಂದಂಗ ಏನೋ ಅಂದಿ, ನಂಗೇನು ಅರ್ಥ ಆಗ್ಲಿಲ್ಲ.
ಹಾ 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 ಹೌದೇನಪ್ಪ?
ಅದೇನೋ ಚಂದ ಹೇಳುವಂತ ನಾವು. ಹಾ.
ಯಪ್ಪ, ಕಟ್ಟ ಕಲ ಕದಿರ್ಬೇಕಂದ್ರ ಕಟ್ಟ ಮ್ಯಾಗಿನ ಮಂದಿ ಅದು ಒಳಗೆ ಹೋಗಿರ್ಬೇಕ.
ಹಾ. ಹಾ.
ಮರಕ್ಕೆ ಮರ ಹೊಂದಿರ್ಬೇಕಂದ್ರ ಆಜು ಬಾಜು ಮಂದಿ ಬಗಲ ಹಾಕಿರ್ಬೇಕಪ್ಪ.
ಹಾ. ಹಾ.
ಹಾಳ ತೋಟದಾಗ ಹೂ ಅರಳಿಬೇಕಂದ್ರ ಮುಗುಲ್ ಮ್ಯಾಗಿನ ಚಿಕ್ಕಿ ಬಿದ್ದಿರ್ಬೇಕ.
ಹಾ. ಹಾ.
ಹೌದಲ್ಲ?
ಹೌದ.
ಹೋಗುವಂಗಾತು ಧೈರ್ಯ ಒಬ್ಬ ಹೋಗ.
ಹಾ.
ನಿನಗೆ ಧೈರ್ಯ ಆಗ್ಲಿಲ್ಲ ಅಂದ್ರ ನಿನ್ನ ಜೋದಿ ಬಾಳ ಕರ್ಕೊಂಡ ಬಾ ಅಂತ ಹೇಳ ನೋಡಿಯಪ್ಪ.
ಹಾ. ಹಾ. ಯಮ್ಮ, ಈ ಹೊಕ್ಕಂತ ತಗೊಂಗಾರನ.
ಹಾ ಹೋಗ್ತಿ?
ಹಾ.
ಏನೇನೋ ಭಾಳ ಕೊಡ್ತಾನೆ ಅಂದಿದ್ಯಲ್ಲ.
ಯಮ್ಮ, ಈ ಕೆಲಸ ನೀ ಮಾಡ್ಕೊಂಡ್ ಬರ್ತೇನೆ ನಂಗೆ ಗೊತ್ತಾಗೆ ನಿನ್ ಮುದುಕನ ಕೈಯಾಗ 20,000 ರೂಪಾಯಿ ಕೊಟ್ಟು ಬಂದ ನೋಡ.
ಹಾ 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 ಓ ಯಪ್ಪ, ಜಡ ಆಗಿರ್ಬೇಕು ಹಂಗಾರ ಅವಂಗ.
ಹಾ.
ಹಾ, ನಮ್ಮ ಮುದುಕಕ್ಕೆ ಭಾಳ ಜಡ ಆಗಿರ್ಬೇಕ.
ಹಾ. ಜಡ ಆಗಿರ್ಬೇಕು ನೋಡ್ಬೇಕು, ಕೇಳೋ ನೀನು ಹೋಗಿ ಕೇಳೋ.
ಹಾ ಹಾ ಕೂತಂತ ಅಕ್ಕ ತಂಗಿರಿ, ಕೂತಂತ ತಾಯಿ ತಂದಿರಿ, ನಾನು ಒಂದು ಇಂಥ ಕೆಲಸ ಮಾಡ್ತಾನಂತ ನೀವು ಮಾಡಬೇಡ್ರಿ, ನಿಮ್ಮ ಕೈ ಮುಗಿದು ಬೇಡ್ಕೋತೀನಿ.
ಹಾ. ಏನಪ್ಪ ಬಾಳಣ ಇತ್ತ ಬರೋಂತ ನಾವು.
ಯಾಕಪ್ಪ ಸಂಗಣ್ಣ?
ಗೆಳೆಯ, ನೀ ಹೋದಿ ನಿನಗೂ ಕೆಲಸ ಆಗ್ಲಿಲ್ಲ, ನಾ ಹೋದ್ನಿ ನನಗೂ ಕೆಲಸ ಆಗ್ಲಿಲ್ಲ.
ಹಾ. ಹಾ.
ಆ ನೆಲಮೈ ಪರಂ ಹಚ್ಚ ಹ ಆ ಗಂಗಾ ನಾನು ವಶ ಮಾಡ್ಕೊಂಡ್ ಬಂದನೆ.
ಹಾ.
ಗೆಳೆಯ, ಹೋಗು ನಡಿ ಗಂಗನ ಮನೆಗೆ.
ಅಲ್ಲೋ ಮಿತ್ರ, ಆ ಗಂಗಾ ನೀವು ವಶ ಮಾಡ್ಕೊಂಡ್ ಬಂದಿದ್ದ ಆದ್ರ ಶಿವಪೂಜೆ ಕಳ್ಳಿ ಬಿಟ್ಟಂಗ ನಾ ಯಾಕೆ ಬರ್ಲೋ ಮಿತ್ರ? ನೀವು ಒಬ್ನೇ ಹೋಗೋ ಮಿತ್ರ.
ಗೆಳೆಯ, ಹಂಗಂದಿಲ್ಲ, ಹೋಗು ನಡಿ ಹಂಗಾರ.
ಆಯ್ತು ಮಿತ್ರ.
ಏ ಭಾರತಂತ.
ತಂಗಿ ಗಂಗವ್ವ ಏನ್ ಮಾಡ್ತಿದ್ ಮನಿ ಒಳಗೆ ಕಡೆ ಬರುವಂತಳಗು?
ಏ ಇಲ್ದೂರ್.
ಏನು ತಂಗಿ, ಏನ್ ಮಾಡ್ತಿದ್ ಮನೆ ಈ ಕಡೆ ಬರುವಂತಳಾಗು?
ಆ ಬಳಪನ ಹೇಳ್ತಾರೆ ಕೇಳ್ರಿ.
ಹೇಳುವಂತಳ ತಂಗಿ.
ಆ ನಿಮ್ಮ ಹಿಮ್ಮಲೆ ಬಂದವರಿ ಬರಿಯಾರ, ನಿಮ್ಮ ಹಿಮ್ಮಲೆ ಬಂದವರಿ ಬರಿಯಾರ, ಹೊಸವಾಗಿ ಕಾಣುತ್ತಾರೆ ಪೂರ.
ನಿನ್ನ ಹಿಂಬಲ ಬಂದವರಿವರ್ಯಾರಾನು, ನಿನ್ನ ಹಿಂಬಲ ಬಂದವರಿವರ್ಯಾರಾನು, ಹೊಸವಾಗಿ ಕಾಣತರ ಪೂರಾಯ್.
ಗಡಿಗೆ ತೊಳೆದ ಇಟ್ಟದೇನು ಹೆಸರ, ಗಡಿಗೆ ತೊಳೆದ ಇಟ್ಟದೇನು ಹೆಸರ, ಯಾವಿಗೆ ಬಸದ ತಯ್ಯಾರ.
ಗಡಿಗೆ ತೊಳೆದ ಇಟ್ಟ ದಿನೋ ಹೆಸರಾನು, ಗಡಿಗೆ ತೊಳೆದ ಇಟ್ಟ ದಿನೋ ಹೆಸರಾನು, ಚಾವಿಗೆ ಬಸದ ತಯ್ಯಾರಾಯ್.
ಗಡಿಗೆ ತೊಳೆದ ಇಟ್ಟದೇನು ಹೆಸರ, ಗಡಿಗೆ ತೊಳೆದ ಇಟ್ಟದೇನು ಹೆಸರ, ಚಾವಿಗೆ ಬಸದ ತಯ್ಯಾರ.
ಗಡಿಗೆ ತೊಳೆದ ಇಟ್ಟ ದಿನೋ ಹೆಸರಾನು, ಗಡಿಗೆ ತೊಳೆದ ಇಟ್ಟ ದಿನೋ ಹೆಸರಾನು, ಚಾವಿಗೆ ಬಸದ ತಯ್ಯಾರಾಯ್.
ಆ,
ನರನ
ಕರ್ಚಿಕಾಯ ಕರ್ದೆನ ಯದಾರ, ಕರ್ಚಿಕಾಯ ಕರ್ದೆನ ಯದಾರ, ಅದರಾಗ ತುಪ್ಪ ಒಂದ ಸೇರ.
ಖರ್ಚು ಕಾಯ ಕರ್ದಿನೋ ಅಯದಾರಾನು, ಖರ್ಚು ಕಾಯ ಕರ್ದಿನೋ ಅಯದಾರಾನು, ಅದರಾಗೆ ತುಪ್ಪ ಒಂದ ಸೇರಾಯ್.
ರಾಗಿ ರೊಟ್ಟಿ ಮಾಡೇನು ಎರಡ ಮೂರ, ರಾಗಿ ರೊಟ್ಟಿ ಮಾಡೇನು ಎರಡ ಮೂರ, ಅದರಾಗ ಬೆಳ್ಳುಳ್ಳಿ ಹಾಕಿದ ಖಾರ.
ರಾಗಿ ರೊಟ್ಟಿ ಮಾಡಿನೋ ಎರಡು ಮೂರಾನು, ರಾಗಿ ರೊಟ್ಟಿ ಮಾಡಿನೋ ಎರಡು ಮೂರಾನು, ಅದರಾಗ ಬೊಳ್ಳೊಳ್ಳಿ ಖಾ.
ಆ ಬಾಳಪ್ಪಣ್ಣ, ಈ ಮುಖ ಮಗ್ಯಾಗ ನೀರ್ ತಗೊಂಡು ಅಣ್ಣ ನೀವು ಅದ್ರ ಕೈಕಾಲ ಮರಿ ತಿಳ್ಕೊಂಡು ಒಳಗೆ ಬರೋಂತ್ರಾಗ್ರಿ.
ಹಾ. ಕೊಡುವಂತಳಾಗ ತಂಗಿ.
ಅಣ್ಣ, ಇದೇ ನನ್ನ ಮನೆಯಲ್ಲಿ ನಾನಾದ್ರೂ ಹರಕ ಚೆಲು ತಟ್ಟ ಹಾಸಿದನ ಅಣ್ಣ, ಅದ್ರ ಮೇಲೆ ಕುಂಡ್ರಿ.
ಇದ ಬಾ ತಿಂತರುವ ತಂಗಿ.
ಆ ಸಂಘ.
ಹಾ.
ಸಂಘ, ನೀವಾದ್ರೂ ಕೈಕಾಲ ಮರಿ ತಗೊಂಡ್ ಒಳಗೆ ಬರೋಂದ್ರಾಗ್ರಿ.
ಕೊಡುವಂತಾಳ ಗಂಗಾ.
ಸಂಘ, ಇದೇ ನಡ ಮನೆಯಲ್ಲಿ ನಾನಾದ್ರೂ ಬಣ್ಣದ ಮನೆ ಹಾಕಿದ್ದೇನೆ. ಸಂಘ, ನೀ ಕೊಂಡಂತನಾಗು.
ಹಾ.
ಆ ಸಂಘ, ನಿಮ್ಮ ಸಂಬಂಧ ನಾನಾದ್ರೂ ಪಂಚಾಮೃತ ಅಡಿಗೆಯನ್ನು ಸಂಘ ಊಟಕ್ಕೆ ನೀಡುತ್ತೇನೆ, ತಗೊಳ್ತಾಗ್ರಿ. ಸಣ್ಣಕ್ಕಿ ಶಾವಂಗಿ, ಚಿನ್ನಿ ಸಕ್ಕರೆ, ಬಾಸ್ಮತಿ ಅನ್ನ ಸಂಘ ಪಂಚಾಮೃತ ಅಡಿಗೆ ಊಟಕ್ಕೆ ನೀಡುತ್ತೇನೆ, ಊಟ ಮಾಡೋಂದ್ರಾಗ್ರಿ.
ಬಾಳಪ್ಪಣ್ಣ ತಗೋರಿ ಮುಕ್ಕಮಗಿ ಒಡಕ ಪರ್ಯಾನ. ನಿಮ್ಮ ಸಂಬಂಧ ರಾಗಿ ರೊಟ್ಟಿ ಬೆಳ್ಳುಳ್ಳಿ ಖಾರ ಪುಂಡಿ ಪಲ್ಯ ಹುಳ ನುಚ್ಚ ಅನ್ನ ಊಟಾರು ಮಾಡೋಂತ್ರಾಗ್ರಿ.
ಅಲ್ವಾ ತಂಗಿ, ಹಿಂದಕ್ಕೆ ಬಂದಾಗ ಬೇಕ್ ಬ್ಯಾಡ್ದ ಊಟಕ್ಕೆ ನೀಡಿ ಮುತ್ತಿನ ಬಾಲಿನ ಹಾಕಿ ಕಳ್ಸಿದ್ದಿ. ಈಗ ನೋಡಿ ವಾರಕ್ಕೆ ಚಾಪಿ ಮ್ಯಾಲ ಕುಂದ್ರಂತಿ, ಕಟಕ್ ರೊಟ್ಟಿ ಪುಂಡಿ ಪಲ್ಯ ತಿನ್ನಂತಿ, ಒಂದು ಉಳ್ಳಾಗಡ್ಡಿ ತಂದು ತಂದು ಕೊಡುವ ತಂಗಿ.
ಹೌದೌದು. ಹಾ. ಅದ ಬೇರೆ ಇದ ಬೇರೆ.
ಆಯ್ತು ತಗೋ ತಂಗಿ.
ಅನ್ನ ಊಟ ಮಾಡ್ರಿ.
ಆಯ್ತು ತಗೋ ತಂಗಿ. ಅಲ್ಲೋ ಮಿತ್ರ, ತಂಗಿ ಮನೆಗೆ ಬಂದ ಹಂಗ ಊಟ ಮಾಡೋಣಂತಲ್ಲ ಮಿತ್ರ, ಎಟ್ಟ ಅಶೋಕರು ಬರ್ಕದೀನಿ. ಹಲೋ ಮಿತ್ರ, ಅಲ್ಲಿ ನೋಡು ಗರುಡಗಂಬ, ಅಲ್ಲಿ ನೋಡು ಕೋಳಿ ಮಾಡ, ಅಲ್ಲಿ ನೋಡು ಗಣಪತಿ ಮಾಡ.
ಎಲ್ಲಿ ಹೋಗಿ ಮಿತ್ರ? ಎಲ್ಲಿ ಹೋ ಮಿತ್ರ?
ಹಲೋ ಮಿತ್ರ, ನಿನ್ ಊಟ ಆತಲ್ಲ?
ಗೆಳೆಯ, ನನ್ನ ಊಟ ಅಂತೆ ಆತು, ನಿನ್ನ ಊಟ ಏನೇನಾತು ಗೆಳೆಯ?
ಹಲೋ ಮಿತ್ರ, ನನ್ನ ಊಟ ಏನು ಕೇಳ್ತೀವಿ ಮಿತ್ರ?
ಯಾಕ?
ಕರ್ಚಿಕಾಯಿ, ಸುಳಿದೋಳಿಗೆ, ಶಾಣಿಗೆ ಉಪ್ಪು ತುಪ್ಪ ಇಷ್ಟೆಲ್ಲ ಊಟ ಆತು ಮಿತ್ರ.
ಹಾ ಹಾ
ನಿಂದೇನಾತು ಮಿತ್ರ?
ಗೆಳೆಯ, ನನ್ನ ಊಟ ಬಂದ ಕಟಕ ರೊಟ್ಟಿ ಪುಂಡಿ ಪಲ್ಯ ಖಾರ ಆತ್ ನೋಡು ಗೆಳೆಯ.
ಹಲೋ ಮಿತ್ರ, ಯಾರ್ಯಾರ ಬರ, ಯಾರ್ಯಾರ ಬಲ್ ತಗೋ.
ಗೆಳೆಯ.
ಆ ಸಂಘ ಊಟ ಆತ್ರಿ?
ಹಾ, ಊಟ ಆತ್ ಗಂಗಾ.
ಸಂಘ ಇನ್ ಮುಂದೆ ತಲುಬ್ರಿ. ತಗೋರಿ ಪಾನ್ಪಟ್ಟಿ ಬ್ರಿಸ್ಟಾಲ ಸಿಗರೇಟ.
ಕೊಡೋ ಅಂತಾಳ ಗಂಗಾ.
ಹಾ ಬಾಳಪ್ಪಣ್ಣ ತೋರ್ ನಿಮ್ ತಲಬ.
ಹಾ, ಕೊಡುವಂತ ತಂಗಿ, ಕೊಡುವಂತ ತಂಗಿ.
ಆ ಸಂಘ ಇನ್ನು ಮುಂದೆ ಸಂಘ ನಾವಾದ್ರೆ ಏಕಾಂತವಾಗಿ ಮಾತನಾಡಬೇಕು.
ಹಾ ಹಾ
ನಿಮ್ಮ ಜೋಡಿ ಬಾಳಪ್ಪಣ್ಣ ಇದ್ದಾರಲ್ಲ, ಅವ್ರಿಗೆ ಒಂದೆರಡು ಮಾತನ್ನು ಹೇಳಿ ಅವ್ರನ್ನ ಕಳ್ಸುವಂತರಾಗ್ರಿ.
ಹಾ ಆತ್ ನೋಡ ಗಂಗಾ. ಏನಪ್ಪಾ ಗೆಳೆಯ, ನನಗ ಗಂಗಾಗೆ ಎರಡಮ್ಮ ಏಕಂತ ಮಾತದಾವು.
ಹಾ ಹಾ
ನಾ ಒಳಗೆ ಹೋಗಿ ಬರೋ ಮಟ್ಟ ನೀ ಇಲ್ಲಿ ನಿಂದಿರ್ಬೇಕಾಗತ್ತೆ ನೋಡು ಗೆಳೆಯ.
ಅಲ್ಲೋ ಮಿತ್ರ, ನೀ ಒಳಗೆ ಹೋದ್ರೆ ಹೋಗಲ್ಲ ಯಾಕ?
ಹಾ ಹಾ
ನಾ ಮೂರ್ ಮಾತು ಕರಿಯಾವ ಬಂದಿ ನಾನು ಕೂಡ ಕರ್ಕೊಂಡ್ ಹೋಗ್ತಾನ.
ಹಾ
ಬರ್ಲಿಕ್ಕಂದ್ರ ಸುಮ್ಮ ಮನಿ ಕಡೆ ಆಡ್ಕೊಂತ ಹೋಗ್ತಾನ ನೋಡು ಮಿತ್ರ.
ಅಲ್ಲೋ ಗೆಳೆಯ, ಯಾರು ಮಾತಾಕು ಒಂದ್ ಮಾತು ಕರಿಕ ಬರ್ತಾ ನೋಡಿ ಗೆಳೆಯನ.
ಆತು ಮಿತ್ರ, ದೊಡ್ಡ ಬರುವಂತ ನಾವು.
ಆದ್ ಗೆಳೆಯ,
ಆ ಸಂಘ ಹಾಗಾದ್ರೆ ಹೇಳ್ತಾನೆ ಕೇಳು.
ಹೇಳಂತಾಳ ಗಂಗಾ.
ಆ ಹೂವಿನ ಹಾರ ಏನಿದು ಭಾರ, ಹೋಗನು ಬಾರೋ ನಮ್ಮ ಮನೆಗೆ ಇಂದರ ಬಾರ, ನೀನು ಇಂದರ ಬಾರ.
ಹೂವಿನ ಹಾರ ಏನಿದು ಬಾರ, ಹೋಗುನು ಬಾರೋ ನಮ್ಮ ಮನೆಗೆ ಎಂದಲು ಬಾರ, ಆ ಎಂದಲು ಬಾರ.
ಆ ಹೂವಿನ ಹಾರ ಏನಿದು ಭಾರ, ಹೋಗನು ಬಾರೋ ನಮ್ಮ ಮನೆಗೆ ಇಂದರ ಬಾರ, ನೀನು ಇಂದರ ಬಾರ.
ಹೂವಿನ ಹಾರ ಏನಿದು ಬಾರ, ಹೋಗುನು ಬಾರೋ ನಮ್ಮ ಮನೆಗೆ ಎಂದಲು ಬಾರ, ಆ ಎಂದಲು ಬಾರ.
ಮನದಲ್ಲಿ ಮನೆ ಮಾಡಿ ಇಡತೇನು ನಿನ್ನಾದರ ಒಳಗ.
ಮನದಲ್ಲಿ ಮನಿ ಮಾಡಿ ಇಡತೇನು ನಿನ್ನ ಅದರ ಒಳಗ.
ಮನದಲ್ಲಿ ಮನೆ ಮಾಡಿ ಇಡತೇನು ನಿನ್ನಾದರ ಒಳಗ.
ಮನದಲ್ಲಿ ಮನಿ ಮಾಡಿ ಇಡತೇನು ನಿನ್ನ ಅದರ ಒಳಗ.
ಹೂವಿನ ಹಾರ ಏನಿದು ಬಾರ, ಹೋಗನು ಬಾರೋ ನಮ್ಮ ಮನೆಗೆ ಇಂದರ ಬಾರ, ನೀನು ಇಂದರ ಬಾರ.
ಹೂವಿನ ಹಾರ ಏನಿದು ಬಾರ, ಹೋಗುನು ಬಾರೋ ನಮ್ಮ ಮನೆಗೆ ಎಂದಲು ಬಾರ, ಆ ಎಂದಲು ಬಾರ.
ಆ ಸಂಘ, ಇನ್ನು ಮುಂದೆ ಸಂಘ ನಾವಾದ್ರೂ ರಂಗಮಂಚಕ್ಕಾದ್ರೂ ಹೋಗ್ಬೇಕಲ್ಲ.
ಹಾ.
ಸಂಘ, ಹಾಗಾದ್ರೆ ಹೇಳ್ತೇನೆ ಕೇಳು.
ಅದೇನೋ ಚಂದ ಹೇಳುವಂತಾಗು.
ಹಾ, ಸಂಘ ಕೇಳು.